ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾಳ ಸೊಗಸಾಗಿರ್ತಕ್ಕಂಥ ಹಸಿ ಬಟಾಣಿಯ ಪಲಾವನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಪಲಾವ್ ಮಾಡಬೇಕಾದ್ರೆ ಬಗೆ ಬಗೆಯಾದಂಥ ತರಕಾರಿ ಬೇಕಾಗುತ್ತೆ. ಬಟ್ ಈ ರೀತಿಯಾದಂಥ ಪಲಾವ್ ಮಾಡೋದಕ್ಕೆ ಕೆಲವೇ ಕೆಲವು ತರಕಾರಿಗಳಿದ್ರೆ ಅಷ್ಟೇ ರುಚಿಕರವಾಗಿ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ಹಸಿ ಬಟಾಣಿಯ ಪಲಾವ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ಸುಲಭ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಬಿಸಿಯಾಗಿರ್ತಕ್ಕಂಥ ಹಸಿ ಬಟಾಣಿಯ ಪಲಾವ್ ಮಾಡೋದಕ್ಕೋಸ್ಕರ ಮೊದಲಿಗೆ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀವಿ. ಮಿಕ್ಸಿ ಜಾರ್ಗೆ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ 2 ಟೇಬಲ್ ಸ್ಪೂನ್ ಅಳತೆಯ ತೆಂಗಿನಕಾಯಿನ ಹಾಕಿ, ಹಾಗೆ 6 ಹಸಿಮೆಣಸಿನ್ಕಾಯಿಗಳು, ಜೊತೆಗೆ ಅರ್ಧ ಇಂಚಷ್ಟು ಚಕ್ಕೆ, 2 ಲವಂಗ, 2 ಏಲಕ್ಕಿಕಾಯಿ ಮತ್ತು ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಸಹ ಹಾಕಿ, ಹಾಗೆ 1 ಇಂಚ್ ಅಳತೆಯ ಹಸಿ ಶುಂಠಿ, ಜೊತೆಗೆ ಒಂದು ದಪ್ಪನಾದ ಬೆಳ್ಳುಳ್ಳಿ ಗೆಡ್ಡೆನ ನೀಟಾಗಿ ಸಿಪ್ಪೆ ತೆಗೆದು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಪದಾರ್ಥಗಳ ಜೊತೆ 1 ಇಡಿಯಷ್ಟು ಪುದೀನ ಸೊಪ್ಪು, 1 ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ, ಈಗ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಸೇರಿಸಿದಂಥ ಪದಾರ್ಥನೆಲ್ಲ ಈ ಒಂದು ಹದಕ್ಕೆ ಬಹಳ ನುಣ್ಣಿಗೆ ರುಬ್ಬಾಯಿತು. ಈಗಾಗಲೇ ರುಬ್ಬಿದಂಥ ಮಸಾಲ ಪದಾರ್ಥದಿಂದ ಒಳ್ಳೆ ಅರೋಮ ಬರ್ತಾ ಇದೆ. ಖಂಡಿತ ಪಲಾವಂತೂ ಒಳ್ಳೆ ರುಚಿಕರವಾಗಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಪಲಾವ್ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟು ಕುಕ್ಕರ್ಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಸಹ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನೂ ಸಹ ಬಿಸಿ ಮಾಡಿಕೊಂಡು ಕರಗಿಸ್ಕೋಬೇಕು. ಎಣ್ಣೆ ಜೊತೆ ತುಪ್ಪ ಚೆನ್ನಾಗಿ ಬೆರಿಬೇಕು. ಈಗಿಲ್ಲಿ ಮಸಾಲ ಪದಾರ್ಥಗಳಾದಂಥ ಅರ್ಧ ಇಂಚು ಚಕ್ಕೆ, ಹಾಗೆ 2 ಲವಂಗ, 2 ಏಲಕ್ಕಿಕಾಯಿ, ಸ್ವಲ್ಪ ಕಲ್ಲುವ, ಜೊತೆಗೆ 1 ಸ್ಟಾರ್ ಮಸಾಲ, ಹಾಗೆ ಸ್ವಲ್ಪನೇ ಸ್ವಲ್ಪ ಒಂದು ಚೂರು ಜಾಕಾಯನ್ನು ಒಗ್ಗರಣೆಗೆ ಹಾಕ್ತಾ ಇರ್ತಕ್ಕಂಥದ್ದು. ಹಾಗೆ ಸ್ವಲ್ಪ ಸೋಂಪು ಕಾಳು, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿ. ಈ ಎಲ್ಲ ಪದಾರ್ಥಗಳ ಜೊತೆ ಒಂದು ಪಲಾವ್ ಎಲೆನೂ ಹಾಕಿ ಒಂದು 30 ಸೆಕೆಂಡ್ಗಳ ಕಾಲ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಈ ಪದಾರ್ಥನೆಲ್ಲ 30 ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಈಗ ಮೀಡಿಯಂ ಫ್ಲೇಮ್ನಲ್ಲೇ 2 ನಿಮಿಷಗಳ ಕಾಲ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಈರುಳ್ಳಿನ 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಾಯಿತು. ನಂತರ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಟೊಮೆಟೊ ಹಣ್ಣನ್ನು ಸಹ ಹಾಕಿ ಒಂದು 2 ನಿಮಿಷಗಳ ಕಾಲ ಟೊಮೆಟೊ ಹಣ್ಣನ್ನು ಫ್ರೈ ಮಾಡ್ಕೋಬೇಕಾಗತ್ತೆ.
ಈಗಿಲ್ಲಿ ನೋಡ್ತಾ ಇರ್ಬೋದು, ಟೊಮೊಟೊ ಹಣ್ಣು ಸಹ ಬಹಳ ಚೆನ್ನಾಗಿ 2 ನಿಮಿಷ ಫ್ರೈ ಆಯಿತು. ಈ ಸಮಯದಲ್ಲಿ ಆಗಲೇ ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಮಸಾಲ ಪೇಸ್ಟನ್ನು ಹಾಕೋಬೇಕಾಗತ್ತೆ. ಈ ಒಂದು ಪಲಾವಿಗೆ ಬೇಕಾದಂಥ ಮುಖ್ಯವಾದ ಮಸಾಲ ಪೇಸ್ಟು. ಈ ಒಂದು ಮಸಾಲ ಪೇಸ್ಟಿಂದಲೇ ಪಲಾವನ್ನು ಹೆಚ್ಚಿನ ರುಚಿಕರವಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಈ ಒಂದು ಮಸಾಲ ಪೇಸ್ಟ್ಗೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಹಸಿಯಾಗಿ ಹಾಕಿರೋದ್ರಿಂದ ಒಂದು 3ರಿಂದ 4 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಈ ಮಸಾಲ ಪೇಸ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ರೀತಿ 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಮಸಾಲ ಪೇಸ್ಟು ಚೆನ್ನಾಗಿ ಫ್ರೈ ಆಗುತ್ತೆ, ಜೊತೆಗೆ ರುಚಿನೂ ಸಹ ಹೆಚ್ಚಾಗುತ್ತೆ. ಯಾಕೆಂದರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತಲ್ವ, ಆದ ಕಾರಣ. ನಿಜ ಹೇಳ್ತೀನಿ ವೀಕ್ಷಕರೇ, ಈ ಒಂದು ಸಮಯದಲ್ಲೇ ಅರೋಮ ಘಮ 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 ಅಂತ ಬರ್ತಾ ಇದೆ. ಇನ್ನು ಪಲಾವ್ ಸಿದ್ಧವಾಗಿ ಕುಕ್ಕರ್ ಓಪನ್ ಮಾಡಿದಾಗ ಇನ್ನಷ್ಟು ಒಳ್ಳೆ ಅರೋಮ ಬರುತ್ತೆ. ಕಂಪ್ಲೀಟಾಗಿ ಪಲಾವ್ ಸಿದ್ಧವಾದ್ಮೇಲಂತೂ ತಿನ್ನೋದಕ್ಕೆ ಬಹಳ ಅಂದರೆ ಬಹಳ ಸೊಗಸಾಗಿರುತ್ತೆ, 100% ಗ್ಯಾರಂಟಿ. ಈ ರೀತಿಯಾಗಿ ಎಣ್ಣೆ ಬಿಡೋವರೆಗೂ ಮಸಾಲ ಪೇಸ್ಟನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಒಂದು ಸಮಯದಲ್ಲಿ ಹೆಸರೇ ಹೇಳೋ ಹಾಗೆ ಹಸಿ ಬಟಾಣಿ ಪಲಾವ್ ಆಗಿರೋದ್ರಿಂದ ಅರ್ಧ ಕಪ್ ಅಳತೆಯ ಹಸಿ ಬಟಾಣಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಹಸಿ ಬಟಾಣಿನೂ ಹಾಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಉಪ್ಪು ಮತ್ತು ಹಸಿ ಬಟಾಣಿ ಚೆನ್ನಾಗಿ ಮಸಾಲ ಜೊತೆ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಬಿಗಿನಿಂಗಲ್ಲಿ ನೀವು ಸ್ವಲ್ಪ ಮಸಾಲ ಪೇಸ್ಟನ್ನು ರುಬ್ಕೊಬೇಕಷ್ಟೇ, ಮಿಕ್ಕಿದೆಲ್ಲ ಒಂದೇ ಫ್ಲೋನಲ್ಲಿ ಒನ್ ಪಾಟ್ ರೆಸಿಪಿ ಥರ ಈಸಿಯಾಗಿ ಹೋಗುತ್ತೆ. ಈ ರೀತಿಯಾಗಿ ಉಪ್ಪು ಮತ್ತು ಹಸಿ ಬಟಾಣಿ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ನಾವು 1 ಕಪ್ಪಷ್ಟು ಅಕ್ಕಿನ ಬಳಸಿ ಈ ಒಂದು ಪಲಾವನ್ನು ಮಾಡ್ತಾ ಇರೋದ್ರಿಂದ 2 ಕಪ್ ಅಳತೆಯ ನೀರನ್ನು ಹಾಕೋಬೇಕಾಗತ್ತೆ. ನೀರನ್ನು ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಬೆರೆಸ್ಕೋಬೇಕು. ಈ ರೀತಿಯಾಗಿ ಬೆರೆಸಾದ ನಂತರ 1 ಕಪ್ ಅಳತೆಯ ಅಕ್ಕಿನ ಬಳಸ್ತಾ ಇರ್ತಕ್ಕಂಥದ್ದು, ಅಂದರೆ 1/4 kgಯಷ್ಟು ಅಕ್ಕಿನ ನೀಟಾಗಿ ಒಮ್ಮೆ ತೊಳೆದು ತದನಂತರ ಕುಕ್ಕರ್ಗೆ ಹಾಕ್ತಾ ಇರ್ತಕ್ಕಂಥದ್ದು. ಅಕ್ಕಿನ ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ತಯಾರು ಮಾಡ್ತಾ ಇರ್ತಕ್ಕಂಥ ಈ ಒಂದು ಪಲಾವ್ನ ಕ್ವಾಂಟಿಟಿ ಖಂಡಿತ ಇಬ್ಬರಿಗೆ ಒನ್ ಟೈಮ್ಗೆ ಸಾಕಾಗುತ್ತೆ. ಇಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅಂದರೆ 3 ಜನಕ್ಕೆ ಆಗುತ್ತೆ. ನೀವೇನಾದ್ರು ಬೆಳಗಿನ ಉಪಹಾರಕ್ಕೆ ಅಥವಾ ರೋಟಿ ಚಪಾತಿ ಜೊತೆಗೆ ಒಂದು ರೈಸು ಇರಲಿ ಅನ್ನೋದಾದರೆ ಖಂಡಿತ ಒನ್ ಟೈಮ್ಗೆ 4 ಜನ ತಿನ್ನುವಷ್ಟು ಕ್ವಾಂಟಿಟಿಯಲ್ಲಿ ಪಲಾವು ಸಿದ್ಧವಾಗುತ್ತೆ. ಈಗ ಅಕ್ಕಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರೋದ್ರಿಂದ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 2 ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಬಹಳ ಸೊಗಸಾಗಿ ಹಸಿ ಬಟಾಣಿಯ ಬಿಸಿ ಪಲಾವ್ ಸಿದ್ಧವಾಗುತ್ತೆ. ಏನೇ ಮೊದಲೇ ಆ ಒಂದು ರೆಸಿಪಿಯ ಔಟ್ಪುಟ್ಟನ್ನು ತೋರಿಸಿದ್ರು ಸಹ ಕುಕ್ಕರಲ್ಲಿ ಬಿಸಿ ಬಿಸಿಯಾಗಿ ಆ ಒಂದು ರೆಸಿಪಿ ಸಿದ್ಧವಾಗಿ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿದಾಗ ಬರ್ತಕ್ಕಂಥ ಆ ಅರೋಮಾ, ಟೆಕ್ಸ್ಚರು, ಮೊದಲನೇ ಬಾರಿಗೆ ಆ ಒಂದು ರೆಸಿಪಿ ಯಾವ ರೀತಿ ಸಿದ್ಧವಾಗಿದೆ ಅಂತ ನೋಡೋದ್ರಲ್ಲಿರೋ ಆನಂದ ಇದೆಯಲ್ಲ, ಎಕ್ಸಲೆಂಟ್ ಆಗಿರುತ್ತೆ. ಖಂಡಿತ ಪಲಾವ್ ಸಿದ್ಧವಾಗಲಿ, ನೋಡೋಣ ಯಾವ ರೀತಿಯಾಗಿ ಮೂಡಿ ಬಂದಿರುತ್ತೆ ಅಂತ. ಓಕೆ ವೀಕ್ಷಕರೇ, ಈಗ ಇಲ್ಲಿ ಕುಕ್ಕರ್ 2 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನೋಡೋಣ ಯಾವ ರೀತಿಯಾಗಿ ಪಲಾವು ಸಿದ್ಧವಾಗಿರುತ್ತೆ ಅಂತ. ಕುಕ್ಕರು 2 ವಿಸಲ್ ಬಂದಾದ ನಂತರ ಕಂಪ್ಲೀಟಾಗಿ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಹಸಿ ಬಟಾಣಿಯ ಪಲಾವ್ ಸಿದ್ಧವಾಗಿದೆ. ಕುಕ್ಕರ್ ಮುಚ್ಚಳ ಓಪನ್ ಮಾಡಿದ ನಂತರ ಗಮ್ ಅಂತ ಒಳ್ಳೆ ಅರೋಮ ಬಂತು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಸಾಲೆ ಪದಾರ್ಥ ಎಲ್ಲ ಚೆನ್ನಾಗಿ ತೇಲ್ ಬಂದಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿ ಮಸಾಲ ಚೆನ್ನಾಗಿ ಬೆರೆಸ್ಕೋಬೇಕು. ಪಲಾವು ಸಹ ಬಹಳ ಉದುದ್ರಾಗಿ ತುಂಬ ಸೊಗಸಾಗಿ ಸಿದ್ಧವಾಗಿದೆ. ಒಂದು ಪಲಾವ್ನ ಅಸಲಿ ರುಚಿನ ನೀವು ಸವಿಬೇಕು ಅಂದರೆ ಖಂಡಿತ ಪಲಾವು ಬಿಸಿ ಬಿಸಿಯಾಗಿರ್ಬೇಕಾದ್ರೆ ಸೇವಿಸೋದನ್ನು ಮರಿಬೇಡಿ. ಒಮ್ಮೆ ಈ ರೀತಿಯಾದಂಥ ಪಲಾವ್ ಮಾಡಿದ್ರೆ ಪದೇ ಪದೇ ಖಂಡಿತ ಮಾಡ್ತೀರಾ ಅಂತ ಹೇಳ್ತಾ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಹಸಿ ಬಟಾಣಿಯ ಬಿಸಿ ಪಲಾವ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.